ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಒಬ್ಬಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ಸುಲಭವಾಗಿ ತುಂಬ ರುಚಿಯಾಗಿ ಮಾಡ್ಕೊಳ್ಬೋದು. ಬರಲ್ಲ ಅನ್ನೋರು ಆರಾಮ್ಸೆ ಈ ಮೆಥಡ್ನಲ್ಲಿ ಮಾಡಿ ನೋಡಿ, ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಈಗ ಹೇಗೆ ಮಾಡೋದು ಅಂತ ನೋಡಿ. ನಾನು ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ನೋಡಿ ಇಲ್ಲಿ ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೀನಿ. ನಾನಿಲ್ಲಿ 3/4 ಕೆ ಜಿಯಷ್ಟು ತೊಗರಿಬೇಳೆ ಹಾಕ್ತಾಯಿದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಬೇಕು. ಆ ನೀರು ಬಸಿದಾಗ ನಾವು ಅದರಲ್ಲಿ ಒಬ್ಬಟ್ಟು ಸಾಂಬಾರು ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ರುಚಿಯಾಗಿ. ನೋಡಿ ಒಂದು ಬಟ್ಲಲ್ಲಿ ನಾನು ಮೈದಾ ಹಿಟ್ಟು ಹಾಕಿದ್ದೀನಿ, 3/4 kg ಇದೆ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕಲರ್ಗೆ. ಈಗ ಅದಕ್ಕೆ ಒಂದೇ ಒಂದು ಚಿಟಿಕೆಯಷ್ಟು ಉಪ್ಪು, ಜಾಸ್ತಿ ಬೇಡ, ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಅದು ಟೇಸ್ಟ್ ಒಂಥರ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ನೀರು ಹಾಕಿ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ತುಂಬ ತೆಳುವಾದರೆ ಆಮೇಲೆ ತುಂಬ ಕಷ್ಟ ಆಗುತ್ತೆ ಅದು ಒಬ್ಬಟ್ಟು ಮಾಡೋದು ಬೇರೆ. ಚಪಾತಿ ಹಿಟ್ಟು ಥರ ಗಟ್ಟಿ ಕಲಿಸ್ಬಾರ್ದು, ಸ್ವಲ್ಪ ತೆಳುವೇ ಇರಬೇಕು ಒಬ್ಬಟ್ಟಿಗೆಲ್ಲ. ನಾವು ಏನು ಈ ಕಣಕ ಕಲಿಸ್ತೀವಿ ಇದು ಕರೆಕ್ಟಾಗಿ ಬಂತು ಅಂದರೆ ಒಬ್ಬಟ್ಟಂತೂ ತುಂಬ ಚೆನ್ನಾಗಿ ಬರುತ್ತೆ. ಇದೇನಾದರೂ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಒಬ್ಬಟ್ಟು ಚೆನ್ನಾಗಿ ಬರಲ್ಲ, ರೊಟ್ಟಿ ಥರ ಬರುತ್ತೆ. ಈ ಕಣಕದೇ ಮೇನ್ ಫಸ್ಟ್ ಇರೋದು. ನೋಡಿ ಈಗ ಅದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ತುಂಬ ಎಣ್ಣೆ ಹಿಡಿಯುತ್ತೆ. ಎಣ್ಣೆ ಚೆನ್ನಾಗಿ ಹಾಕಿದಷ್ಟು ಕಣಕ ಚೆನ್ನಾಗಿ ನೋಡಿ ಸಾಫ್ಟಾಗಿ ಬರುತ್ತೆ. ಆಗಿನ ಕಾಲದೆಲ್ಲ ಒರಳಲ್ಲಿ ಹಾಕ್ಬಿಟ್ಟೆಲ್ಲ ಕುಟ್ತಾಯಿದ್ರು. ನೀವು ಚೆನ್ನಾಗಿ ಈ ಥರ ಕಲಸಿಟ್ಬಿಟ್ಟು ಮೇಲೆ ಎಲ್ಲ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಇಟ್ಟರೆ ಒಂದು ಅರ್ಧ ಅವರ್ ಮುಕ್ಕಾಲು ಅವರ್ಗೆ ಚೆನ್ನಾಗಿ ನೆಂದಿರುತ್ತೆ, ಸಾಫ್ಟಾಗೂ ಆಗುತ್ತೆ. ನೋಡಿ ಈ ಥರ ಮಾಡಿ ಒಂದು ತಟ್ಟೆ ಮುಚ್ಚಿ ಬಿಡಬೇಕು. ನೋಡಿ ಅಷ್ಟೊತ್ತಿಗೆ ನೋಡಿ ಬೇಳೆ ಬೆಂದಿದೆ. ನೋಡಿ ತುಂಬ ನೈಸಾಗಿ ಮಾಡ್ಕೊಳ್ಬೋದು ಬರ್ದು ಬೇಳೆ ಸ್ವಲ್ಪ ಈ ಥರ ಗಟ್ಟಿ ಇರಬೇಕು. ತುಂಬ ನೈಸಾಯಿತು ಅಂದರೆ ನಾವು ಬೇಳೆ ಎಲ್ಲ ಹಾಕಿದಾಗ ತುಂಬ ಮುದ್ದೆ ಥರ ಆಗಿಬಿಡುತ್ತೆ ಹೂರ್ಣ. ನೋಡಿ ಒಂದು ಪಾತ್ರೆ ಇಟ್ಕೊಂಡು ಈ ಥರ ಒಂದು ತಟ್ಟೆ ಅಡ್ಡ ಇಟ್ಕೊಂಡು ಆ ನೀರನ್ನೆಲ್ಲ ಸೋಸ್ಕೊಳ್ಬೇಕು. ಈ ಥರ ಬರಲ್ಲ ಅನ್ನೋರು ಸೊಪ್ಪು ಸೋಸೋ ಬಟ್ಲಿ ಇರುತ್ತಲ್ಲ ಅದರಲ್ಲಿ ಹಾಕಿದ್ರೆ ನೀರೆಲ್ಲ ನೀಟಾಗಿ ಬಂದ್ಬಿಡುತ್ತೆ. ನೋಡಿ ಈ ನೀರಲ್ಲಿ ಒಬ್ಬಟ್ಟು ಸಾಂಬಾರು ಮಾಡ್ಕೊಳ್ಬೋದು, ತುಂಬ ರುಚಿ ಇರುತ್ತೆ. ನೋಡಿ ಇಷ್ಟು ನೀರು ಬಂದಿದೆ. ನೋಡಿ ಈಗ ಬೇಳೆ ನೋಡಿ ಕರೆಕ್ಟಾಗಿ ಹದವಾಗಿ ಬೆಂದಿದೆ. ನಾನಿಲ್ಲಿ ಒಂದು ಸ್ವಲ್ಪ ಬೇಳೆ ತೆಗೆದಿಡ್ತಾ ಇದ್ದೀನಿ ಒಬ್ಬಟ್ಟು ಸಾಂಬಾರಿಗೆ.
ನೋಡಿ, ಈಗ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ನಾನಿಲ್ಲಿ 3/4 kg ಬೇಳೆಗೆ 3/4 kg ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವೀಟ್ ಕರೆಕ್ಟಾಗಿರುತ್ತೆ. ಸಿಹಿ ಕಡಿಮೆ ತಿನ್ನೋರು ಸ್ವಲ್ಪ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಇಷ್ಟಕ್ಕಿಷ್ಟು ಹಾಕಿದ್ರೆ ಕರೆಕ್ಟಾಗಿ ಹದವಾಗಿ ಸ್ವೀಟ್ ಕರೆಕ್ಟಾಗಿರುತ್ತೆ. ಸಪ್ಪೆ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸ್ವಲ್ಪ ಶುಗರ್ ಇರೋ ಆ ಥರ ಅಂದರೆ ಒಂದು ಅರ್ಧ kg ಅಷ್ಟು ಹಾಕ್ಕೊಳ್ಳಿ, ಸರೋಗುತ್ತೆ ಈ ಸ್ವೀಟೇ. ಇಷ್ಟಕ್ಕೆ ಇಷ್ಟು ಹಾಕಿದ್ದೀನಿ. ಇದಕ್ಕೆ ಇನ್ನು ಕಾಯಿ ತುರಿ ಹಾಕಿದಾಗ ಮತ್ತು ಮೈದಾ ಹಿಟ್ಟು ಎಲ್ಲ ಸೇರಿ ತಟ್ಟಬೇಕಾದ್ರೆ ಅದಷ್ಟೇ ಸರೋಗುತ್ತೆ ಸ್ವೀಟು. ನೋಡಿ, ಇದನ್ನು ಒಂದೆರಡು ನಿಮಿಷ ಅಷ್ಟು ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಇದು ಮಾಡ್ಕೊಳ್ಳಿ. ನಾನು ಆ ಥರ ಮಾಡಿದ್ದೀನಿ. ನೋಡಿ, ಈಗ ರುಬ್ಕೊಳ್ಬೇಕು. ತಣ್ಣಗಾದ್ಮೇಲೆ ರುಬ್ಕೊಳ್ಬೇಕು. ಸ್ವಲ್ಪ ಏನಾದರೂ ನೀರಾಯಿತು ಅಂದರೆ ಮೇಲೇ ಎತ್ಕೊಂಡು ರುಬ್ಕೊಳ್ಳಿ. ನೋಡಿ, ರುಬ್ಬಿದಾಗಿದೆ. ನೋಡಿ, ಈ ಥರ ಬರಬೇಕು ನೈಸಾಗಿ. ನೋಡಿ, ತುಂಬ ತೆಳುವೂ ಇಲ್ಲ ಗಟ್ಟಿನೂ ಇಲ್ಲ, ಕರೆಕ್ಟಾಗಿ ಬಂದಿದೆ. ನೋಡಿ, ಹೂರಣ ಈ ಥರ ಬಂದರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಎರಡು ಹದವಾಗೇ ಇರಬೇಕು. ನಾವು ಕಣಕ ಕಲಸೋದ್ರಲ್ಲೂ ಅದು ಸಾಫ್ಟಾಗಿ ಚೆನ್ನಾಗಿ ಬರಬೇಕು. ಹೂರ್ಣನೂ ಅಷ್ಟೇ. ನೋಡಿ, ಈ ಥರ ಬಂದರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ನೈಸಾಗಿ ರುಬ್ಕೊಳ್ಬೇಕು. ನೋಡಿ, ಎಲ್ಲ ರುಬ್ಬಿದಾಗಿದೆ. ನಾನು ಇವಾಗ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ದೀನಿ ಹೂರ್ಣ. ನೋಡಿ, ಈಗ ಇದಕ್ಕೆ ಸ್ವಲ್ಪ ಕಾಯಿ ಸೇರಿಸ್ಕೊಳ್ಬೇಕು. ಮಿಕ್ಸಿನಲ್ಲಿ ಹಾಕಿ ಒಂದೆರಡು ರೌಂಡ್ ಮಾಡಿಕೊಂಡ್ರೆ ತರ್ತರಿಯಾಗಿ ಬರುತ್ತೆ. ನೋಡಿ, ಏಲಕ್ಕಿ ಪೌಡ್ರು ಸ್ವಲ್ಪ ಸಕ್ಕರೆ ಹಾಕಿ ಪೌಡ್ರು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಕಾಯಿ ಹಾಕೋದಕ್ಕೆ ಮುಂಚೆಯೇ ಸ್ವಲ್ಪ ಹೂರ್ಣ ಎತ್ತಿಟ್ಟರೆ ನಾವು ಎಷ್ಟು ಬೇಕೋ ಅಷ್ಟು ಸುಟ್ಕೊಳ್ಬೋದು. ಕಾಯೆಲ್ಲ ಹಾಕಿದ್ರೆ ಸ್ವಲ್ಪ ಹೂರ್ಣ ಹಳೆ ಕೆಡೋ ಥರ ಆಗುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡ್ರು 2-3 ದಿವಸ ಬಿಟ್ಟು ಇದೆಲ್ಲ ಖಾಲಿ ಆದಮೇಲೆ ಬೇಕಾದ್ರೆ ಸುಟ್ಕೊಳ್ಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾಯಿ ತುರಿ ಮತ್ತು ಏಲಕ್ಕಿ ಎಲ್ಲ ಹಾಕಿರೋದು ಮತ್ತು ಬೆಲ್ಲನೂ ಅಷ್ಟೇ, ನಾವು ಒಂದೇ ಸರಿ ಏನು ರುಬ್ಬಿರಲ್ಲ. ನೋಡಿ, ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಈ ಥರ ಉಂಡೆಗಳು ಮಾಡ್ಕೊಳ್ಬೇಕು. ಸ್ವಲ್ಪ ಒಬ್ಬಟ್ಟು ಅಗಲ ಬೇಕು ಅಂದರೆ ಸ್ವಲ್ಪ ಸೈಜ್ ನೋಡಿ, ಈ ಥರ ಸೈಜ್ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಈಗ ಒಂದು ಕವರ್ ತೊಗೊಳ್ಳಿ, ಒಂದು ಎಣ್ಣೆ ಕವರು, ಇಲ್ಲಾಂದರೆ ಒಬ್ಬಟ್ಟು ಮಾಡೋದೇ ಒಂದು ಕವರ್ ಬರುತ್ತೆ, ಆ ಕವರ್ ಇಟ್ಕೊಂಡ್ರು ಆಯಿತು. ಇಲ್ಲಾಂದರೆ ಈ ಥರ ಎಣ್ಣೆ ಕವರ್ ಇಟ್ಕೊಂಡು ಕಟ್ ಮಾಡಿಕೊಂಡು ನೋಡಿ, ಈ ಥರ ಅಗಲ ಮಾಡ್ಕೊಳ್ಳಿ. ಕೈಯಲ್ಲೇ ಪೇಪರ್ ಮೇಲೆ ಹಾಕಿ ನೋಡಿ, ಅದರೊಳಗಡೆ ಹೂರಣ ಇಟ್ಟು ಈ ಥರ ಮಡ್ಚ್ಕೊಂಡು ಮೇಲೆ ಅದೇನು ಕಣಕ ಬರುತ್ತೆ ಅದನ್ನು ತೆಗೆದ್ಬಿಡಬೇಕು.
ಅದು ಅದರಲ್ಲೇ ಬಿಟ್ಟರೆ ರೊಟ್ಟಿ ಥರ ತುಂಬ ಮೈದಾನೇ ಜಾಸ್ತಿ ಸಿಗುತ್ತೆ ತಿನ್ನಬೇಕಾದ್ರೆ. ಜಾಸ್ತಿ ಮೈದಾ ಇರಬಾರ್ದು, ಸುಮ್ಮನೆ ಕೋಟಿಂಗ್ಗೆ ಮೈದಾ ಇರಬೇಕಷ್ಟೇ. ತುಂಬ ಚೆನ್ನಾಗಿ ಬರುತ್ತೆ. ಮೈದಾ ಜಾಸ್ತಿ ಅದರಲ್ಲಿ ಬಿಡಬಾರ್ದು. ನೋಡಿ, ನಮಗೆ ಎಷ್ಟು ಸೈಜ್ ಬೇಕೋ, ಎಷ್ಟು ತೆಳು ಬೇಕೋ ಅಷ್ಟು ಮಾಡ್ಕೊಳ್ಬೋದು. ಈ ಥರ ಪೇಪರಲ್ಲಿ ತುಂಬ ತೆಳುವಾಗಿ ಬರುತ್ತೆ. ಪೇಪರ್ ಥರನೂ ಬೇಕಾದರೆ ಮಾಡ್ಕೊಳ್ಬೋದು. ಅಷ್ಟು ಚೆನ್ನಾಗಿ ನೋಡಿ, ಎರಡೂ ಕರೆಕ್ಟಾಗಿ ಬಂದಿರೋದ್ರಿಂದ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಅದೇ ನಾವು ಮಾಡಬೇಕಾದ್ರೆ ಅದ ನೋಡಿಕೊಂಡು ಕರೆಕ್ಟಾಗಿ ಮಾಡಿದ್ರೆ ಒಬ್ಬಟ್ಟಂತೂ ಸೂಪರಾಗಿ ಬರುತ್ತೆ. ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು. ನೀವೇನು ಸುಡಬೇಕಾದ್ರೆ ಎಣ್ಣೆ ಹಾಕಬೇಕಾಗಿಲ್ಲ. ನಾವು ಚಪಾತಿ ಒಬ್ಬಟ್ಟು ಇದು ಮಾಡ್ಕೊಳ್ಬೇಕಾದ್ರೆ ಹಾಕಿರ್ತೀವಿ. ನೋಡಿ ನೋಡಿ ಈ ಥರ ಕಲರ್ ಬರಬೇಕು, ಆಗ ತುಂಬ ಚೆನ್ನಾಗಾಗಿರುತ್ತೆ. ಆ ಕಲರ್ ಬಂದಿಲ್ಲ ಅಂದರೆ ಹಸಿ ಹಸಿ ಥರ ಇರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರಲ್ಲ. ನೋಡಿ, ಇನ್ನೊಂದು ಹಾಕಿದ್ದೀನಿ ನಾನು. ಈ ಕಲರ್ ಬಂದ್ರೇ ಒಬ್ಬಟ್ಟು ರುಚಿ ಇರೋದು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಹದವಾಗಿ ಬೇಯುತ್ತೆ. ನೋಡಿ, ಈ ಕಲರ್ ಬರಬೇಕು. ನೋಡಿ, ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಕೆಲವ್ರು ಕೈಯಲ್ಲಿ ಇಟ್ಕೊಂಡು ಮಾಡ್ತಾರೆ, ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ, ನೀಟಾಗೂ ಬರುತ್ತೆ. ನೋಡಿ, ಚೆನ್ನಾಗಿ ನೆಂದಿದೆ ಮೈದಾ ಹಿಟ್ಟು. ನಾವು ಯಾವ ಥರ ಶೇಪ್ ತೆಗೆದ್ರೂ ಬರುತ್ತೆ. ನೋಡಿ, ಸ್ವಲ್ಪ ಈ ಥರ ಎಣ್ಣೆ ಹಾಕ್ಬಿಟ್ಟು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ನೀವು ಲಟ್ಟಣಿಗೆನಲ್ಲೂ ಲಟ್ಟಿಸ್ಕೊಳ್ಬೋದು. ಕೈಯಲ್ಲೇ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗೇ ಬರುತ್ತೆ. ನೋಡಿ, ಎಷ್ಟು ದೊಡ್ಡ ಸೈಜ್ ಬೇಕಾದರೂ ಮಾಡ್ಕೊಳ್ಬೋದು, ಎಷ್ಟು ತೆಳು ಬೇಕಾದರೂ ಮಾಡ್ಕೊಳ್ಬೋದು. ಹೊಸ್ದಾಗಿ ಕಲಿಯೋರು ಆರಾಮ್ಸೆ ಮಾಡ್ಬೋದು, ಏನು ಕಷ್ಟ ಏನಿಲ್ಲ ಒಬ್ಬಟ್ಟು ಮಾಡೋದು. ನೋಡಿ, ರೆಡಿಯಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. Thank you friends.